ಸೊ ಗೆಳೆಯರೇ, ಇದು ಟೋಟಲ್ ಕನ್ನಡ ಅವರಿಂದ ಈ ಪುಸ್ತಕ ಮಳಿಗೆ ಹಾಕಿದ್ದಾರೆ. ಇಲ್ಲಿ ಸುಮಾರು ಪುಸ್ತಕಗಳನ್ನ ಅವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಮುಖ್ಯವಾಗಿ ಕುವೆಂಪು ಅವರ ಕ್ಯಾಲೆಂಡರ್ ಸಹ ಇಲ್ಲಿದೆ. ಸರ್ ನಮಸ್ಕಾರ. ಸರ್, ಈ ಕ್ಯಾಲೆಂಡರ್ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಖಂಡಿತ ಸರ್.
ತೋರಿಸಿ.
ಇದು ಕ್ಯಾಲೆಂಡರ್ ಕೊಪ್ಪಳಿಂದ ತರಿಸಿರೋದು.
ಹಾ
ಇದು ಕುವೆಂಪು ಪ್ರತಿಷ್ಠಾನ ಅವ್ರು ಮಾಡಿರೋದು.
ಹಾ
ಕುವೆಂಪು ಅವರ ತುಂಬಾ ಅಪರೂಪದ ಚಿತ್ರಗಳು ಎಲ್ಲ ಎಲ್ಲ
ಹ್ಮ್ ನೋಡಿ, ಇಲ್ಲಿ ಅವರ ಬಾಲ್ಯದಿಂದ ಹಿಡಿದು, ಕುವೆಂಪು ಅವರ ಬಾಲ್ಯದಿಂದ ಚಿತ್ರಗಳನ್ನು ಹಾಕಿ ಕನ್ನಡದ ಕ್ಯಾಲೆಂಡರ್ ಮಾಡಿದ್ದಾರೆ ಇಲ್ಲಿ. ಹಾ ಸರ್.
ಆಮೇಲೆ ಕೆಲವೊಂದು ನಾಟಕದ ದೃಶ್ಯಗಳನ್ನ ತಗೊಂಡು
ಓ
ಕಪ್ಪು ಬಿಳುಪು, ಬಣ್ಣಕ್ಕಿಂತ ಕಪ್ಪು ಬಿಳುಪವೇ ಹೆಚ್ಚು ಚೆನ್ನಾಗಿ ಕಾಣಿಸುತ್ತೆ.
ಹಾ ಹಾ ಹಾ
ಆ ಥರ ಕ್ಯಾಲೆಂಡರ್ಗಳನ್ನ ಮಾಡಿದ್ದಾರೆ.
ಎಸ್,
ಇದು ನಮ್ಮಲ್ಲಿ ಲಭ್ಯ ವಿಶೇಷ.
ವಿಶೇಷ ಇದು. ಬಹುಶಃ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದು. ಯಾರು ಮಾಡಿಲ್ಲ ಈ ತರದ ಒಂದು ಪ್ರಯೋಗ.
ಹೌದು. ಇದ್ರ ಜೊತೆಗೆ ಕನ್ನಡ ಸಿನಿಮಾಗಳ ಬಗ್ಗೆ ಒಂದು ಕ್ಯಾಲೆಂಡರ್ ಇದೆ.
ಸೊ ಹಾ ಮಾಡಿದ್ದೀರಿ. ಹಾ
ಕನ್ನಡದ ವಿಶೇಷವಾದ ಸಿನಿಮಾಗಳ ಪರಿಚಯ ಕೊಡುವಂತ ಒಂದು ಕ್ಯಾಲೆಂಡರ್,
ಹಾ ಇಲ್ಲಿ ಕಸ್ತೂರಿ ನಿವಾಸ, ಕರ್ನಾಟಕ ಅತ್ಯುತ್ತಮ ಸಿನಿಮಾಗಳ ವಿಶೇಷ ಕ್ಯಾಲೆಂಡರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ವಿಶೇಷ ಕ್ಯಾಲೆಂಡರ್. ಹೌದು.
ಹೌದು, ಕಸ್ತೂರಿ ನಿವಾಸ ಇದೆ, ಭೂತಯ್ಯನ ಮಗ ಅಯ್ಯು, ಹೌದು, ಕಿರಿಯೂರಿನ ಗಯ್ಯಾಳಿಗಳು, ಗೀತ, ಹೌದು.
ನನ್ನ ಮಗ ಅಯ್ಯೋ
ಸೊ ಮತ್ತೆ ಓಂ, ಓಕೆ. ಸೊ ಇದು ಬಂದು ಚಾರ್ಲಿ, ಅದ್ಭುತ ಸಿನಿಮಾ.
ಸರಿ.
ಮತ್ತೆ ನಮ್ಮೂರ ಮಂದಾರ ಹೂವೆ. ಸೊ ಕಾಂತಾರ ಇದೆ, ಪರಮಾತ್ಮ ಹಾಕಿದ್ದಾರೆ. ಸೊ ಎಲ್ಲ ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಆಮೇಲೆ ಪ್ರೇಮಲೋಕ.
ಈ ತರ ಕನ್ನಡ ಕನ್ನಡ ಮೀಮ್ ಕ್ಯಾಲೆಂಡರ್ ಇದೆ.
ಹೌದು. ಹ್ಮ್
ಅತ್ಯುತ್ತಮ ಸಿನಿಮಾಗಳ calendar, Kannada Indian directors super super power ಅಂತ ಕ್ಯಾಲೆಂಡರು,
ಹ್ಮ್ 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 ಸೊ ಈ ತರ ವಿಶೇಷವಾಗಿ
ಕನ್ನಡ ಕಲಿಯುವಂತ ಕಿಟ್ಟು, ಕನ್ನಡ ಕಲಿತ.
ಟೋಟಲ್ ಕನ್ನಡ ಈ ಮಳಿಗೆಯಲ್ಲಿ ನೀವು ನೋಡ್ಬೋದು. ಸೊ ಬನ್ನಿ, ಒಂದ್ಸರಿ ಭೇಟಿ ಕೊಡಿ. ಟೋಟಲ್ ಕನ್ನಡ ಆನ್ಲೈನ್ ನೋಡ್ಕೋಬಹುದು ನೀವು, ಟೋಟಲ್ ಕನ್ನಡ ಡಾಟ್ ಕಾಮ್.